ಒಂದ್ ಕಡೆ ಕಮಲ್ ಹಾಸನ್ ಅವರ ಸಿನಿಮಾ ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗಬಾರದು, ಇನ್ ಕೇಸ್ ಯಾವ್ದಾದ್ರೂ ಚಿತ್ರಮಂದಿರಗಳಲ್ಲಿ ಕಮಲ್ ಹಾಸನ್ ಅವರ ಥಗ್ ಲೈಫ್ ಚಿತ್ರ ಪ್ರದರ್ಶನಕ್ಕೆ ಮುಂದಾದ್ರೆ ಆ ಥಿಯೇಟರ್ಗೆ ಬೆಂಕಿ ಹಚ್ತೀವಿ ಅನ್ನೋಷ್ಟರ ಮಟ್ಟಿಗೆ ಕನ್ನಡಪರ ಸಂಘಟನೆಗಳಲ್ಲಿ ಆಕ್ರೋಶ ಇದೆ. ಒಂದು ವಿಚಾರ, ಥಿಯೇಟರ್ಗೆ ಬೆಂಕಿ ಹಚ್ಚಿದ್ರೆ ನಷ್ಟ ಆಗೋದು ಕರ್ನಾಟಕಕ್ಕೆ, ಕರ್ನಾಟಕದ ಆ ಥಿಯೇಟರ್ ಮಾಲೀಕರಿಗೇನೆ. ಆದ್ರೆ ಅಂಥವ್ರಿಗೆ ಈ ಪ್ರಜ್ಞೆ ಕೂಡ ಇರ್ಬೇಕು ಥಿಯೇಟರ್ ಮಾಲೀಕರಿಗೆ. ಕನ್ನಡ ವಿರೋಧಿಯಾಗಿರುವ ಕಮಲ್ ಹಾಸನ್ ಅವರ ಚಿತ್ರ ನನ್ನ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗದೆ ಇರೋ ರೀತಿಯಲ್ಲಿ ನಾನು ಕೂಡ ಕ್ರಮ ಕೈಗೊಳ್ತೇನೆ ಅಂತ ಹೇಳಿ. ಇದರ ಜೊತೆಗೆ ಶಿವಣ್ಣ ಅವ್ರ ಬಗ್ಗೆ ಕೂಡ ಒಂದ್ ರೀತಿಯ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಕರ್ನಾಟಕ ಹಾಗೆ ಕನ್ನಡಿಗರಿಗೆ ಹೆಂಗೆ ಅಂದ್ರೆ, ಕನ್ನಡ ಅಂದ ತಕ್ಷಣ ನೆನಪಾಗೋ ಕೆಲ ಹೆಸರುಗಳ ಪೈಕಿ ದೊಡ್ಡ ಮನೆ ಕೂಡ ಒಂದು, ಅಣ್ಣವ್ರು ಕೂಡ ಒಬ್ಬ. ಅಂಥವರ ಮನೆ ಮಂದಿಯಾಗಿ ಕನ್ನಡದ ವಿಚಾರದಲ್ಲಿ ಈ ರೀತಿ ನಿರ್ಲಕ್ಷ್ಯ ಮಾಡಿದ್ ಸರಿಯಲ್ಲ. ಮೊಟ್ಟ ಮೊದಲನೇದಾಗಿ ಸ್ಟೇಜ್ ನಲ್ಲಿ ಈ ರೀತಿಯಾಗಿ ಕಮಲ್ ಹಾಸನ್ ಅವ್ರು ಮಾತನಾಡ್ತಿರುವಾಗ ಎದುರುಗಡೆ ಕುತ್ಕೊಂಡು ಚಪ್ಪಾಳೆ ತಟ್ಟಬಾರ್ದಾಗಿತ್ತು, ಅಲ್ಲೇನೆ ವಿರೋಧ ವ್ಯಕ್ತಪಡಿಸಬೇಕಾಗಿತ್ತು ಶಿವಣ್ಣ ಅನ್ನೋ ಸಹಜ ನಿರೀಕ್ಷೆ ಕನ್ನಡಿಗರಿಗೆ. ಅದಾದ ಮೇಲೂ ಕೂಡ ಸಮರ್ಥನೆ ಮಾಡ್ಕೊಂಡ್ರು ಶಿವಣ್ಣ ಅವರು. ಕಮಲ್ ಹಾಸನ್ ಅವರು ಅವ್ರ ಮೇಲೆ ಅಪಾರವಾದ ಅಭಿಮಾನ ಇದೆ ಇತ್ಯಾದಿ ಇತ್ಯಾದಿ ಹೇಳೋ ಮೂಲಕ ಈ ಮಾತು ಮತ್ತೊಮ್ಮೆ ಕನ್ನಡಿಗರಿಗೆ ಬೇಸರ ತರಿಸಿದೆ. ರಮ್ಯಾ ಅವ್ರ ವಿಚಾರ ಬಿಡಿ, ರಮ್ಯಾ ಅವರು ಆಗೊಂದು ಈಗೊಂದು ಈ ರೀತಿಯ ಕಾಂಟ್ರವರ್ಷಿಯಲ್ ಹೇಳಿಕೆಗಳನ್ನ ಕೊಡ್ತಾ ಇರೋದು ಇದೇ ಮೊದಲಲ್ಲ. ಆದ್ರೆ ದೊಡ್ಡ ಮನೆಯ ವ್ಯಕ್ತಿಯಿಂದ ಈ ರೀತಿಯಾದ ಸಮರ್ಥನೆ, ಅದರಲ್ಲೂ ಕನ್ನಡದ ವಿಚಾರಕ್ಕೆ ಬಂದಾಗ ಯಾರು ಕೂಡ ಎದುರು ನೋಡಿರ್ಲಿಲ್ಲ. ಇನ್ನು ಕಮಲ್ ಹಾಸನ್ ಅವರ ವಿಚಾರಕ್ಕೆ ಬರೋದಾದ್ರೆ, ಇದೀಗ ಇಡೀ ಚಿತ್ರರಂಗ, ಕನ್ನಡ ಚಿತ್ರರಂಗ ಕಮಲ್ ಹಾಸನ್ ಅವರ ವಿರುದ್ಧ ಒಗ್ಗಟ್ಟಾಗಿ ನಿಂತಿದೆ. ಶಿವಣ್ಣ ಅವರು ಕೂಡ ಇದ್ದಾರ ಈ ಒಗ್ಗಟ್ಟಿನ ಭಾಗವಾಗಿ? ಪ್ರಶ್ನೆ ಬಾಕಿ ಉಳಿದಿದೆ. ಬಟ್ ಎನಿವೆ, ತಮಿಳು ನಟನ ಮೇಲೆ ಕನ್ನಡಿಗರ ಜ್ವಾಲಾಗ್ನಿ ಇವತ್ತೂ ಕೂಡ ಹೊತ್ತು ಉಳಿದಿದೆ. ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಒಂದರ್ಥದಲ್ಲಿ ಕರ್ನಾಟಕದ ಮಟ್ಟಿಗೆ ಸಂಚಕಾರನೇ ಎದುರಾಗಿದೆ. ಕ್ಷಮೆ ಯಾಚನೆ ಮಾಡದೆ ಹೋದ್ರೆ ನಾವ್ ಯಾವುದೇ ಕಾರಣಕ್ಕೂ ಚಿತ್ರವನ್ನ ರಿಲೀಸ್ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತ ಕನ್ನಡ ಪರ ಸಂಘಟನೆಗಳು ಪಟ್ಟು ಹಿಡಿದಿವೆ, ಹಿಡಿಬೇಕು ಕೂಡ. ಕಮಲ್ ಹಾಸನ್ ಕ್ಷಮೆ ಕೇಳದೆ ಹೋದ್ರೆ ಚಿತ್ರ ರಿಲೀಸ್ ಆಗಲ್ಲ, ಹಂಗೂ ಚಿತ್ರ ರಿಲೀಸ್ ಮಾಡ್ಲಿಕ್ಕೆ ಮುಂದಾದ್ರೆ ಚಿತ್ರಮಂದಿರಕ್ಕೆ ಬೆಂಕಿ ಹಾಕ್ತೀವಿ ಅನ್ನೋ ಧಮಕಿ. ಪೊಲೀಸು, ಕಾನೂನು, ಸುವ್ಯವಸ್ಥೆ ಇದನ್ನ ಕಾಪಾಡಬೇಕಾಗಿರೋ ಸರ್ಕಾರ ಕೇವಲ ಬೆಂಕಿ ಹಚ್ಚೋಕ್ ಹೋದವ್ರ ಮೇಲೆ ದರ್ಪ ತೋರೋದಲ್ಲ, ಹಿಂಗ್ ಕನ್ನಡದ ವಿರುದ್ಧ ದರ್ಪ ಉದ್ದಟತನ ತೋರಿದ ಕಮಲ್ ಹಾಸನ್ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಿಕ್ಕೆ ಸ್ವಯಂ ಪ್ರೇರಿತವಾಗಿ ಸರ್ಕಾರ ಮುಂದಾಗಬೇಕಾಗಿದೆ. ಪೊಲಿಟಿಷಿಯನ್ ಇಂಡಿವಿಜುವಲ್ ಆಗಿ ಮಾಧ್ಯಮದ ಕ್ಯಾಮೆರಾ ಮುಂದೆ ಬಂದು ಮಾತನಾಡೋದಲ್ಲ, ಮಾತಲ್ಲಾಗೋಲ್ಲ, ಈಗ ಆಕ್ಷನ್ ಬೇಕು. ಕರ್ನಾಟಕ ಸರ್ಕಾರದಿಂದಲೂ ಕೂಡ ಅಧಿಕೃತವಾಗಿ ಏನಾರು ಆಗ್ಬೇಕಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆ ಅಂತಿದೆ, ಅವ್ರ ಕಡೆಯಿಂದನೂ ಏನಾರು ಆಗ್ಬೇಕಲ್ಲ ಕ್ರಮ ಅನ್ನೋದು. ರಿಲೀಸ್ ಆಗದೆ ಇದ್ರೆ ಕಮಲ್ ಹಾಸನ್ ಅವರ ಚಿತ್ರ ಇನ್ ಕೇಸ್ ಕ್ಷಮೆ ಕೇಳದೆ ಹೋಗಿ ಕರ್ನಾಟಕದಲ್ಲಿ ರಿಲೀಸ್ ಆಗದೆ ಇರೋ ಪರಿಸ್ಥಿತಿ ಬಂದ್ರೆ ನಷ್ಟ ಆಗೋದು ಕನ್ನಡಿಗರಿಗಲ್ಲ, ಕಮಲ್ ಹಾಸನ್ ಅವ್ರಿಗೇನೆ, ಅವ್ರು ನಂಬ್ಕೊಂಡು ಚಿತ್ರ ತಯಾರಿಸಿದ ಚಿತ್ರತಂಡಕ್ಕೇನೆ.
ಕಮಲ್ ಹಾಸನ್ ಚಿತ್ರ ಬ್ಯಾನ್ ಆದ್ರೆ ಆರ್ಥಿಕ ಹೊಡೆತ ಆ ಇಡೀ ಚಿತ್ರ ತಂಡಕ್ಕೆ ಬೀಳುತ್ತೆ. ಅದಕ್ಕೆ ನೇರವಾಗಿ ಹೊಣೆ ಕಮಲ್ ಹಾಸನ್ ಒಬ್ಬರೇ ಆಗ್ತಾರೆ. ಒಂದೇ ಒಂದು ತಪ್ಪು ಕೋಟಿ ಕೋಟಿ ರೂಪಾಯಿ ಲಾಸ್ ಆಗೋ ಹಾಗೆ ಮಾಡತ್ತೆ. ಕರ್ನಾಟಕ ಒಂದರಲ್ಲೇ ಲೆಕ್ಕ ಹಾಕೊಳ್ಳೋಣ, ಬೇರೆ ಎಲ್ಲಾ ಕಡೆ ಜನ ನೋಡ್ಲಿ. ಕರ್ನಾಟಕದಲ್ಲಿ ಕನ್ನಡಿಗರು ಈ ಚಿತ್ರವನ್ನ ತಿರಸ್ಕರಿಸಿದ್ರೆ ಬರೋಬ್ಬರಿ 30 ಕೋಟಿ ರೂಪಾಯಿಗೂ ಅಧಿಕ ನಷ್ಟ. 30 ಕೋಟಿ. ಗೊತ್ತಿಲ್ಲ ಕಮಲ್ ಹಾಸನ್ ಅವರ ಎಷ್ಟು ಸಿನಿಮಾಗಳ ಸಂಭಾವನೆ ಅಷ್ಟಾಗುತ್ತೋ ಅಂತ ಹೇಳಿ. ಕಮಲ್ ಹಾಸನ್ ಅವರ ಈ ಉದ್ದಟತನದ ಒಂದೇ ಒಂದು ಹೇಳಿಕೆಯಿಂದ 30 ಕೋಟಿ ರೂಪಾಯಿ ಲಾಸ್ ಆಗುತ್ತೆ. ಚಿತ್ರ ರಿಲೀಸ್ ಆದ್ರೆ 30 ಕೋಟಿಯಷ್ಟು ಅಂದಾಜು. ಕರ್ನಾಟಕದಲ್ಲಿ ಕಮಲ್ ಹಾಸನ್ ಅವರ ಈ ಹಿಂದಿನ ಚಿತ್ರಗಳ ಕಲೆಕ್ಷನ್ ಅನ್ನ ಲೆಕ್ಕ ಹಾಕಿ ನೋಡಿದಾಗ ಏನಿಲ್ಲ ಅಂದ್ರೂ 30 ಕೋಟಿಯಷ್ಟು ಕಲೆಕ್ಷನ್ ಆಗೋದು ನಿಕ್ಕಿ. ಕ್ಷಮೆ ಕೇಳದೆ ಹೋದ್ರೆ ವಿತರಕರನ್ನ ಆ ದೇವರೇ ಕಾಪಾಡಬೇಕು. ರಿಲೀಸ್ ಹತ್ರ ಆಗದಂತೆಲ್ಲ ಇದೀಗ ವಿತರಕರಲ್ಲಿ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಇದರ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಅನ್ನ ಬರೋಬ್ಬರಿ 8 ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದಾರೆ ಕರ್ನಾಟಕದ ವಿತರಕರು. ಹಿಂಗಾಗಿ ಪಾಪ ನೋಡಿ, ಅವ್ರು ಯಾರೋ ಮಾಡಿದ ತಪ್ಪಿಗೆ ಈಗ ವಿತರಕ ಆತನ ಕುಟುಂಬ ಬೀದಿಗೆ ಬರೋ ಪರಿಸ್ಥಿತಿ. ಇದನ್ನಾದ್ರೂ ಗಮನಿಸ್ಬೇಕಲ್ಲ ಒಬ್ಬ ಹಿರಿಯ ಕಲಾವಿದನಾಗಿ. ಒಂದು ಚಿತ್ರ ಒಂದು ರಾಜ್ಯದಲ್ಲಿ ಬಿಡುಗಡೆ ಆಗದೆ ಹೋದ್ರೆ ಆಗುವ ನಷ್ಟ ಎಷ್ಟು? ಒಬ್ಬ ಹಿರಿಯ ಕಲಾವಿದನಾಗಿ ಕನಿಷ್ಠ ಈ ಪ್ರಜ್ಞೆ ಬೇಡವಾ? ಈಗ್ಲೂ ಬೇಕಾ ದುರಹಂಕಾರ, ಈಗ್ಲೂ ಬೇಕಾ ಹುಂಬತನ ಕಮಲ್ ಹಾಸನ್ ಅವರಿಗೆ? ಹಾಕಿದ 8 ಕೋಟಿ ಬಂಡವಾಳ ಏನ್ ಮಾಡೋದಪ್ಪ ಅಂತ ಹೇಳಿ ಆ ವಿತರಕ ಇದೀಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಕಮಲ್ ಹಾಸನ್ ಅವರ ಟೀಮ್ಗೆ ಈ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ ವಿತರಕರು. ಈಗ್ಲಾದ್ರೂ ಕ್ಷಮೆ ಕೇಳಪ್ಪ ಕಮಲ್ ಹಾಸನ್, ನಿನ್ ದುರಹಂಕಾರ ನೀನ್ ಇಟ್ಕೋ ಮನೆಯಲ್ಲಿ, ನಮ್ ಬದುಕು ನೋಡು, ಬಂಡವಾಳ ಹಾಕಿದೀವಿ ನಿನ್ ಹೆಸರನ್ನು ನೋಡ್ಕೊಂಡು ಅಂತ ಹೇಳಿ ಗೋಗರಿತಿದ್ದಾರೆ ವಿತರಕರು. ಮೊಂಡವಾದ ಹಿಂಗೆ ಮುಂದುವರೆದ್ರೆ ಆ ಕಡೆ 30 ಪ್ಲಸ್ ಈ ಕಡೆ 8, 38 ಕೋಟಿ ಪಂಗನಾಮ ಗೋವಿಂದ ಗೋವಿಂದ ಆಗೋದು ಗ್ಯಾರಂಟಿ. ನೋಡೋಣ ಕಮಲ್ ಹಾಸನ್ ಅವ್ರಿಗೆ ಅಟ್ಲೀಸ್ಟ್ ಈ ದೃಷ್ಟಿಯಿಂದಲಾದ್ರೂ ಕ್ಷಮೆ ಕೇಳಬೇಕು ಅನ್ನುವಷ್ಟು ಒಳ್ಳೆ ಬುದ್ಧಿ ಬರುತ್ತಾ ಅಂತ ಹೇಳಿ. ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಒಂದ್ ಕಡೆ ಕಮಲ್ ಹಾಸನ್ ಅವರ ಸಿನಿಮಾ ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗಬಾರದು, ಇನ್ ಕೇಸ್ ಯಾವ್ದಾದ್ರೂ ಚಿತ್ರಮಂದಿರಗಳಲ್ಲಿ ಕಮಲ್ ಹಾಸನ್ ಅವರ ಥಗ್ ಲೈಫ್ ಚಿತ್ರ ಪ್ರದರ್ಶನಕ್ಕೆ ಮುಂದಾದ್ರೆ ಆ ಥಿಯೇಟರ್ಗೆ ಬೆಂಕಿ ಹಚ್ತೀವಿ ಅನ್ನೋಷ್ಟರ ಮಟ್ಟಿಗೆ ಕನ್ನಡಪರ ಸಂಘಟನೆಗಳಲ್ಲಿ ಆಕ್ರೋಶ ಇದೆ. ಒಂದ್ ವಿಚಾರ, ಥಿಯೇಟರ್ಗೆ ಬೆಂಕಿ ಹಚ್ಚಿದ್ರೆ ನಷ್ಟ ಆಗೋದು ಕರ್ನಾಟಕಕ್ಕೆ, ಕರ್ನಾಟಕದ ಆ ಥಿಯೇಟರ್ ಮಾಲೀಕರಿಗೇನೆ. ಆದ್ರೆ ಅಂಥವ್ರಿಗೆ ಈ ಪ್ರಜ್ಞೆ ಕೂಡ ಇರ್ಬೇಕು ಥಿಯೇಟರ್ ಮಾಲೀಕರಿಗೆ. ಕನ್ನಡ ವಿರೋಧಿಯಾಗಿರುವ ಕಮಲ್ ಹಾಸನ್ ಅವರ ಚಿತ್ರ ನನ್ನ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗದೆ ಇರೋ ರೀತಿಯಲ್ಲಿ ನಾನು ಕೂಡ ಕ್ರಮ ಕೈಗೊಳ್ತೇನೆ ಅಂತ ಹೇಳಿ. ಇದರ ಜೊತೆಗೆ ಶಿವಣ್ಣ ಅವ್ರ ಬಗ್ಗೆ ಕೂಡ ಒಂದ್ ರೀತಿಯ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಕರ್ನಾಟಕ ಹಾಗೆ ಕನ್ನಡಿಗರಿಗೆ ಹೆಂಗೆ ಅಂದ್ರೆ, ಕನ್ನಡ ಅಂದ ತಕ್ಷಣ ನೆನಪಾಗೋ ಕೆಲ ಹೆಸರುಗಳ ಪೈಕಿ ದೊಡ್ಡ ಮನೆ ಕೂಡ ಒಂದು, ಅಣ್ಣವ್ರು ಕೂಡ ಒಬ್ರು. ಅಂಥವರ ಮನೆ ಮಂದಿಯಾಗಿ ಕನ್ನಡದ ವಿಚಾರದಲ್ಲಿ ಈ ರೀತಿ ನಿರ್ಲಕ್ಷ್ಯ ಮಾಡಿದ್ ಸರಿಯಲ್ಲ. ಮೊಟ್ಟ ಮೊದಲನೇದಾಗಿ ಸ್ಟೇಜ್ ನಲ್ಲಿ ಈ ರೀತಿಯಾಗಿ ಕಮಲ್ ಹಾಸನ್ ಅವ್ರು ಮಾತನಾಡ್ತಿರುವಾಗ ಎದುರುಗಡೆ ಕುತ್ಕೊಂಡು ಚಪ್ಪಾಳೆ ತಟ್ಟಬಾರ್ದಾಗಿತ್ತು, ಅಲ್ಲೇನೆ ವಿರೋಧ ವ್ಯಕ್ತಪಡಿಸಬೇಕಾಗಿತ್ತು ಶಿವಣ್ಣ ಅನ್ನೋ ಸಹಜ ನಿರೀಕ್ಷೆ ಕನ್ನಡಿಗರಿಗೆ. ಅದಾದ ಮೇಲೂ ಕೂಡ ಸಮರ್ಥನೆ ಮಾಡ್ಕೊಂಡ್ರು ಶಿವಣ್ಣ ಅವರು. ಕಮಲ್ ಹಾಸನ್ ಅವರು ಅವ್ರ ಮೇಲೆ ಅಪಾರವಾದ ಅಭಿಮಾನ ಇದೆ ಇತ್ಯಾದಿ ಇತ್ಯಾದಿ ಹೇಳೋ ಮೂಲಕ ಈ ಮಾತು ಮತ್ತೊಮ್ಮೆ ಕನ್ನಡಿಗರಿಗೆ ಬೇಸರ ತರಿಸಿದೆ. ರಮ್ಯಾ ಅವ್ರ ವಿಚಾರ ಬಿಡಿ, ರಮ್ಯಾ ಅವರು ಆಗೊಂದು ಈಗೊಂದು ಈ ರೀತಿಯ ಕಾಂಟ್ರವರ್ಷಿಯಲ್ ಹೇಳಿಕೆಗಳನ್ನ ಕೊಡ್ತಾ ಇರೋದು ಇದೇ ಮೊದಲಲ್ಲ. ಆದ್ರೆ ದೊಡ್ಡ ಮನೆಯ ವ್ಯಕ್ತಿಯಿಂದ ಈ ರೀತಿಯಾದ ಸಮರ್ಥನೆ, ಅದರಲ್ಲೂ ಕನ್ನಡದ ವಿಚಾರಕ್ಕೆ ಬಂದಾಗ ಯಾರು ಕೂಡ ಎದುರು ನೋಡಿರ್ಲಿಲ್ಲ. ಇನ್ನು ಕಮಲ್ ಹಾಸನ್ ಅವರ ವಿಚಾರಕ್ಕೆ ಬರೋದಾದ್ರೆ, ಇದೀಗ ಇಡೀ ಚಿತ್ರರಂಗ, ಕನ್ನಡ ಚಿತ್ರರಂಗ ಕಮಲ್ ಹಾಸನ್ ಅವರ ವಿರುದ್ಧ ಒಗ್ಗಟ್ಟಾಗಿ ನಿಂತಿದೆ. ಶಿವಣ್ಣ ಅವರು ಕೂಡ ಇದ್ದಾರ ಈ ಒಗ್ಗಟ್ಟಿನ ಭಾಗವಾಗಿ? ಪ್ರಶ್ನೆ ಬಾಕಿ ಉಳಿದಿದೆ. ಬಟ್ ಎನಿವೆ, ತಮಿಳು ನಟನ ಮೇಲೆ ಕನ್ನಡಿಗರ ಜ್ವಾಲಾಗ್ನಿ ಇವತ್ತೂ ಕೂಡ ಹೊತ್ತು ಉರಿದಿದೆ. ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಒಂದರ್ಥದಲ್ಲಿ ಕರ್ನಾಟಕದ ಮಟ್ಟಿಗೆ ಸಂಚಕಾರನೇ ಎದುರಾಗಿದೆ. ಕ್ಷಮೆ ಯಾಚನೆ ಮಾಡದೆ ಹೋದ್ರೆ ನಾವ್ ಯಾವುದೇ ಕಾರಣಕ್ಕೂ ಚಿತ್ರವನ್ನ ರಿಲೀಸ್ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತ ಕನ್ನಡ ಪರ ಸಂಘಟನೆಗಳು ಪಟ್ಟು ಹಿಡಿದಿವೆ, ಹಿಡಿಬೇಕು ಕೂಡ. ಕಮಲ್ ಹಾಸನ್ ಕ್ಷಮೆ ಕೇಳದೆ ಹೋದ್ರೆ ಚಿತ್ರ ರಿಲೀಸ್ ಆಗಲ್ಲ, ಹಂಗೂ ಚಿತ್ರ ರಿಲೀಸ್ ಮಾಡ್ಲಿಕ್ಕೆ ಮುಂದಾದ್ರೆ ಚಿತ್ರಮಂದಿರಕ್ಕೆ ಬೆಂಕಿ ಹಾಕ್ತೀವಿ ಅನ್ನೋ ಧಮಕಿ. ಪೊಲೀಸು, ಕಾನೂನು ಸುವ್ಯವಸ್ಥೆ ಇದನ್ನ ಕಾಪಾಡಬೇಕಾಗಿರೋ ಸರ್ಕಾರ ಕೇವಲ ಬೆಂಕಿ ಹಚ್ಚೋಕ್ ಹೋದವ್ರ ಮೇಲೆ ದರ್ಪ ತೋರೋದಲ್ಲ, ಹಿಂಗ್ ಕನ್ನಡದ ವಿರುದ್ಧ ದರ್ಪ ಉದ್ದಟತನ ತೋರಿದ ಕಮಲ್ ಹಾಸನ್ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಿಕ್ಕೆ ಸ್ವಯಂ ಪ್ರೇರಿತವಾಗಿ ಸರ್ಕಾರ ಮುಂದಾಗಬೇಕಾಗುತ್ತೆ. ಪೊಲಿಟಿಷಿಯನ್ ಇಂಡಿವಿಜುವಲ್ ಆಗಿ ಮಾಧ್ಯಮದ ಕ್ಯಾಮೆರಾ ಮುಂದೆ ಬಂದು ಮಾತನಾಡೋದಲ್ಲ, ಮಾತಲ್ಲಾಗೋಲ್ಲ, ಈಗ ಆಕ್ಷನ್ ಬೇಕು. ಕರ್ನಾಟಕ ಸರ್ಕಾರದಿಂದಲೂ ಕೂಡ ಅಧಿಕೃತವಾಗಿ ಏನಾರು ಆಗ್ಬೇಕಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆ ಅಂತಿದೆ, ಅವ್ರ ಕಡೆಯಿಂದನೂ ಏನಾರು ಆಗ್ಬೇಕಲ್ಲ ಕ್ರಮ ಅನ್ನೋದು. ಪ್ಲೀಸ್ ಆಗದೆ ಇದ್ರೆ ಕಮಲ್ ಹಾಸನ್ ಅವರ ಚಿತ್ರ ಇನ್ ಕೇಸ್ ಕ್ಷಮೆ ಕೇಳದೆ ಹೋಗಿ ಕರ್ನಾಟಕದಲ್ಲಿ ರಿಲೀಸ್ ಆಗದೆ ಇರೋ ಪರಿಸ್ಥಿತಿ ಬಂದ್ರೆ ನಷ್ಟ ಆಗೋದು ಕನ್ನಡಿಗರಿಗಲ್ಲ, ಕಮಲ್ ಹಾಸನ್ ಅವ್ರಿಗೇನೆ, ಅವ್ರು ನಂಬ್ಕೊಂಡು ಚಿತ್ರ ತಯಾರಿಸಿದ ಚಿತ್ರತಂಡಕ್ಕೇನೆ. ಕಮಲ್ ಹಾಸನ್ ಚಿತ್ರ ಬ್ಯಾನ್ ಆದ್ರೆ ಆರ್ಥಿಕ ಹೊಡೆತ ಆ ಇಡೀ ಚಿತ್ರತಂಡಕ್ಕೆ ಬೀಳುತ್ತೆ. ಅದಕ್ಕೆ ನೇರವಾಗಿ ಹೊಣೆ ಕಮಲ್ ಹಾಸನ್ ಒಬ್ರೇ ಆಗ್ತಾರೆ. ಒಂದೇ ಒಂದು ತಪ್ಪು ಕೋಟಿ ಕೋಟಿ ರೂಪಾಯಿ ಲಾಸ್ ಆಗೋ ಹಾಗೆ ಮಾಡತ್ತೆ. ಕರ್ನಾಟಕ ಒಂದರಲ್ಲೇ ಲೆಕ್ಕ ಹಾಕೊಳ್ಳೋಣ, ಬೇರೆ ಎಲ್ಲಾ ಕಡೆ ಜನ ನೋಡ್ಲಿ. ಕರ್ನಾಟಕದಲ್ಲಿ ಕನ್ನಡಿಗರು ಈ ಚಿತ್ರವನ್ನ ತಿರಸ್ಕರಿಸಿದ್ರೆ ಬರೋಬ್ಬರಿ 30 ಕೋಟಿ ರೂಪಾಯಿಗೂ ಅಧಿಕ ನಷ್ಟ. 30 ಕೋಟಿ. ಗೊತ್ತಿಲ್ಲ ಕಮಲ್ ಹಾಸನ್ ಅವರ ಎಷ್ಟು ಸಿನಿಮಾಗಳ ಸಂಭಾವನೆ ಅಷ್ಟಾಗುತ್ತೋ ಅಂತ ಹೇಳಿ. ಕಮಲ್ ಹಾಸನ್ ಅವರ ಈ ಉದ್ದಟತನದ ಒಂದೇ ಒಂದು ಹೇಳಿಕೆಯಿಂದ 30 ಕೋಟಿ ರೂಪಾಯಿ ಲಾಸ್ ಆಗುತ್ತೆ. ಚಿತ್ರ ರಿಲೀಸ್ ಆದ್ರೆ 30 ಕೋಟಿಯಷ್ಟು ಅಂದಾಜು. ಕರ್ನಾಟಕದಲ್ಲಿ ಕಮಲ್ ಹಾಸನ್ ಅವರ ಈ ಹಿಂದಿನ ಚಿತ್ರಗಳ ಕಲೆಕ್ಷನ್ ಅನ್ನ ಲೆಕ್ಕ ಹಾಕಿ ನೋಡಿದಾಗ ಏನಿಲ್ಲ ಅಂದ್ರೂ 30 ಕೋಟಿಯಷ್ಟು ಕಲೆಕ್ಷನ್ ಆಗೋದು ನಿಖಿ. ಕ್ಷಮೆ ಕೇಳದೆ ಹೋದ್ರೆ ವಿತರಕರನ್ನ ಆ ದೇವರೇ ಕಾಪಾಡಬೇಕು. ರಿಲೀಸ್ ಹತ್ರ ಆಗದಂತೆಲ್ಲ ಇದೀಗ ವಿತರಕರಲ್ಲಿ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಇದರ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಅನ್ನ ಬರೋಬ್ಬರಿ 8 ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದಾರೆ ಕರ್ನಾಟಕದ ವಿತರಕರು. ಹಿಂಗಾಗಿ ಪಾಪ ನೋಡಿ, ಅವ್ರು ಯಾರೋ ಮಾಡಿದ ತಪ್ಪಿಗೆ ಈಗ ವಿತರಕ ಆತನ ಕುಟುಂಬ ಬೀದಿಗೆ ಬರೋ ಪರಿಸ್ಥಿತಿ. ಇದನ್ನಾದ್ರೂ ಗಮನ.